ಹಲೋ ಆಲ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಒಂದು ಟಾಪಿಕ್ ತಮ್ನೇಲಲ್ಲಿ ಹಾಕ್ದಂಗೆ <clears throat> ಗೊತ್ತಾಗಿರುತ್ತೆ ಏನು ಅಂತ ಹೇಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ do subscribe. Subscribe ಮಾಡಿಕೊಂಡು ನೋಡಿ, ಹಾಗೆ ನೋಡೋಕ್ಕೆ ಹೋಗಬೇಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಈ ಥರ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದರೆ ನನಗೂ ಸ್ವಲ್ಪ ಚೆನ್ನಾಗಿರುತ್ತೆ ವೀಡಿಯೋಸ್, ನೆಕ್ಸ್ಟು ವೀಡಿಯೋಸ್ ಮಾಡೋಕ್ಕೆ ಅಂತ ನನಗೆ ಅದೊಂದು ನನಗೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನೀವು ನಿಮಗೆ ಲೈಕ್ ಆದರೆ, ನಾನು ಕೊಟ್ಟಿರೋ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ, ಈ ವಿಡಿಯೋ ನಿಮಗೆ ಆದಷ್ಟು ಹೌದಪ್ಪ ಚೆನ್ನಾಗಿದೆ ಅಂತ ಅನಿಸಿದರೆ ಪ್ಲೀಸ್ do subscribe ಅಂತ ಹೇಳ್ತಾ ಇವಾಗಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನೇನು ವಿಡಿಯೋಸ್ ಹಾಕಿದ್ದೆ, ಏನಿದು ಮಾಡಿದೆ, ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಮತ್ತು ತುಂಬ ಜನ ಕಮೆಂಟು ಮಾಡಿದ್ದೀರಾ ಏನು ಅಂತ ಹೇಳಿ. Thank you comment ಮಾಡಿರೋದಕ್ಕೆ. ಮತ್ತು ಬೆಳೀತಾ ಇದ್ದೀನಿ, ಬೆಳೀತಾ ಇದ್ದೀನಿ, ಬೆಳೀತಾ ಇದ್ದೀನಿ ಅಂತ ಅಂದ್ಕೊಂಡು ವಿಡಿಯೋ ಮಾಡೋದ್ರ ಬಗ್ಗೆನೇ ಇವತ್ತು ನಾನು ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಇರೋದು ಇವತ್ತು. ಬೆಳೆಯೋದು ಅಂತ ಅಂದರೆ ಏನು? ಮತ್ತೊಬ್ರಿಗೆ ಬೈಕೊಂಡು, ಮತ್ತೊಬ್ಬರ ಮಕ್ಳಿಗೆ ಶಾಪ ಹಾಕ್ಕೊಂಡು, ಮತ್ತೊಬ್ಬರ ಗಂಡನಿಗೆ ಬೈಕೊಂಡು, ಮತ್ತೊಬ್ಬರ ಒಂದು ಫ್ಯಾಮ್ಲಿಗೆ ಬೈಕೊಂಡು ನೀನು ಬೆಳೆಯೋದಿದ್ರೆ ಅದು ನಿನ್ನ ಬೆಳವಣಿಗೆನೇ ಅಲ್ಲ ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಏನಾದರೂ ನೀ ನೋಡ್ತಾ ಇದ್ದರೆ, ನೀ ನೋಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ನೀನು ನೋಡೇ ನೋಡ್ತೀಯ. ಯಾಕಂದರೆ ಇವಾಗ ಎಲ್ಲ ನಮ್ಮ ಹುಬ್ಳಿ ಯೂಟ್ಯೂಬರ್ಸ್, ಉತ್ತರಕರ್ನಾಟಕ ಕಡೆದವರೆಲ್ಲ ಯೂಟ್ಯೂಬಲ್ಲಿ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ರೆ, ಅವ್ರ ವ್ಯೂವರ್ಸ್ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಬೆಳಗ್ಗೆನೇ ವಿಡಿಯೋಸ್ ಮಾಡ್ತಾಯಿದ್ದೀನಿ, ವಿಸಿಲ್ ಆಗ್ತಾಯಿದೆ ಕುಕ್ಕರು, ಲಂಚ್ಗೆಲ್ಲ ಪ್ರಿಪೇರ್ ಮಾಡಬೇಕಲ್ಲ ಅದಕ್ಕೆ. ಯಾರಾದರೂ ವಿಡಿಯೋಸ್ ನೋಡ್ತಾ ಇದ್ದರೆ ಅವಳಿಗೆ ಹೇಳಿ, ಅವಳು ನೋಡ್ತಾಳೆ, ನೋಡಿಬಿಟ್ಟು ನಾನೇನು ತಪ್ಪು ಮಾಡಿದ್ದೀನಿ ಏನಿಲ್ಲ ಅಂತ ಅವಳಿಗೂ ಗೊತ್ತಾಗತ್ತೆ. ಅದಕ್ಕೋಸ್ಕರನೇ ನಾವು ವಿಡಿಯೋ ಮಾಡ್ತಾ ಇರೋದು. ನೀನು ನೋಡ್ತೀಯೋ ಬಿಡ್ತೀಯೋ, ನೋಡೇ ನೋಡ್ತೀಯ. ನೋಡಿಲ್ಲ ಅಂತಂದ್ರೆ ನಿನ್ನ ವ್ಯೂವರ್ಸು ನಮ್ಮ ಚಾನಲಿಗೆ ಬಂದು ನಮ್ಮ ವಿಡಿಯೋಸ್ನ ನೋಡಿ ಏನು ಮಾತಾಡಿದ್ದೀವಿ ಅಂತ ನಿನ್ನ ತುಂಬ ಇಷ್ಟಪಡೋ ನಿನ್ನ ಫಾಲೋವರ್ಸು ಹೋಗಿ ನಿನಗೆ ಹೇಳೇ ಹೇಳ್ತಾರೆ. ಅದ್ಯಾರೋ ಅತ್ತಿಗೆ ಅದು ಇದು ಅಂತ ಹೇಳ್ತಾ ಇರ್ತೀರಲ್ವಾ, ಅವರೂ ಅಟ್ಲೀಸ್ಟ್ ನೋಡಿಬಿಟ್ಟು ಈ ಥರ ನಿಮಗೆ ಹೇಳ್ತಾರೆ. ಆವಾಗ ನೀವು ನೋಡಿ ನಂದು ಏನು ತಪ್ಪಾಗಿದೆ ಅಂತ ನೀವು ತಿಳ್ಕೊಬೋದು.
ಬೆಳೀತಾ ಇದ್ದೀನಿ, ಬೆಳೀತಾ ಇದ್ದೀನಿ ಅಂತೀರಲ್ಲ, ಮತ್ತೊಬ್ಬರಿಗೆ ಇಷ್ಟು ನೀವು ಹರ್ಟ್ ಮಾಡಿ ಬೆಳೆಯೋದ್ರಿಂದ ಏನೂ ಇಲ್ಲ. ಅದರಿಂದ ವ್ಯೂಸು ಬೆಳೀತಾ ಇದ್ರೆ ಚೆನ್ನಾಗಿ ಬೆಳಿ, ಒಳ್ಳೆ ಕಂಟೆಂಟ್ ಕೊಡು, ಒಳ್ಳೆ ಕಂಟೆಂಟ್ ಕೊಟ್ಬಿಟ್ಟು ನೀನು ಬೆಳಿ. ಸುಮ್ಮನೆ ನಾನು ಬೆಳೀತಾ ಇದ್ದೀನಿ, ಬೆಳೀತಾ ಇದ್ದೀನಿ ಅಂತ ಅಂದರೆ ಅದೇನೂ ಯೂಸ್ ಇಲ್ಲ. ಎಲ್ಲರೂ ಹೆಂಗೆಂಗೋ ಬೆಳೀತಾರೆ. ನೀನು ಬೆಳೆದಿರೋದು ನೋಡಿದರೆ ಒಂಥರ ಶೇಮ್ ಅನ್ಸತ್ತೆ. ಯಾಕಂದರೆ ಮತ್ತೊಬ್ರಿಗೆ ಬೈಕೊಂಡು, ಮತ್ತೊಬ್ರ ಫ್ಯಾಮ್ಲಿಗೆ ಬೈಕೊಂಡು, ಅದರಿಂದ ನೀನು ಲ್ಯಾಕ್ಸ್ ಟುಗೆದರ್ ವ್ಯೂಸ್ ತೊಗೊಂಡು, ಅದರಿಂದ ಯೂಟ್ಯೂಬಿಂದ ಬರುವಂಥ ದುಡ್ಡಿಂದ ನೀನು ಬೆಳೀತಾ ಇದ್ದರೆ ನಿನ್ನ ತಲೆಯಲ್ಲಿರೋ ಭ್ರಮೆನ ನೀನು ತೆಗ್ದು ಹಾಕ್ಬಿಡು. ಯಾಕಂದರೆ ಒಬ್ಬರ ಮನಸ್ಸಿಗೆ ನೋವು ಮಾಡಿ ನೀನು ಈ ಥರ ಕಂಟೆಂಟ್ ಇಟ್ಕೊಂಡು ವಿಡಿಯೋಸ್ ಮಾಡಿ, ಅದರಿಂದ ನೀ ಅರ್ನಿಂಗ್ಸ್ ಮಾಡಿ, ಅದರಿಂದ ನೀನೇನಾದರೂ ಖುಷಿ ಪಡ್ತಾ ಇದೀಯಾ ಅಂತ ಅಂದರೆ, ಆ ದುಡ್ಡಿಂದ ನಿನಗೆ ಬಂದಿರೋ ಕೆಟ್ಟ ಪರಿಸ್ಥಿತಿ ಇನ್ನೊಂದಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾವು ಯಾರಿಗೂ ಪರ್ಸ್ನಲ್ಲಾಗಿ ಈ ಥರ ಮಾತಾಡಲ್ಲ. ನೀನು ಆಡಿರೋ ಮಾತಿಗೆ ಪದೇ ಪದೇ ಆ ಥರ ನೀನು ಏನು ವಲ್ಗರ್ ವರ್ಡ್ಸ್ನ ಯೂಸ್ ಮಾಡಿಬಿಟ್ಟು ವಿಡಿಯೋಸ್ನ ಅಷ್ಟು ಹೈಲೈಟ್ ಮಾಡ್ಕೊಂಡಿದೀಯಲ್ವಾ, ಅದಕ್ಕೋಸ್ಕರ ನಾವೂ ಈ ಥರ ನಿನಗೆ ವಿಡಿಯೋಸಲ್ಲಿ ಈ ಥರ ಹೇಳ್ತಾ ಹೇಳ್ತಾ ಇರೋದು. ಅದಕ್ಕೆ ನೀನು ಪ್ಲೀಸ್, ನೀನು ಈ ಥರ ಬೆಳೆಯೋದು ನಿನ್ನ ಬೆಳವಣಿಗೆನೇ ಅಲ್ಲ ಅಂತ ನಾನು ಹೇಳ್ತೀನಿ. ಯೂಟ್ಯೂಬಲ್ಲಿ ಈ ಥರ ಕೆಟ್ಟದಾಗಿರೋ ಪದಗಳನ್ನ ಬಳಸ್ಕೊಂಡು, ಈ ಥರ ನೀನು ಬೈಕೊಂಡು ವಿಡಿಯೋಸ್ ಮಾಡಿದರೆ ಅದು ಏನು ಎಷ್ಟು ವರ್ಸ್ಟಾಗಿರುತ್ತೆ ಅಂತ ಅಂದರೆ ನೀನೇ ನೋಡ್ಕೊ. ಅದಕ್ಕೆ ಬೆಳವಣಿಗೆನೇ ಅನ್ನಲ್ಲ. ನೀನು ಹಿಂಗೆ ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನೀನು ಬೆಳೀತಾ ಹೋಗು. ನನ್ನ ಒಂದು ವೀವಲ್ಲಿ, ಅಂದರೆ ನಾನು ಥಿಂಕ್ ಮಾಡೋ ಇದರಲ್ಲಿ ಅದಕ್ಕೆ ಬೆಳವಣಿಗೆ ಅನ್ನಲ್ಲ. ನಿನಗೆ ಅದೇನಂತಾರೋ ನೀನೇ ಹೇಳಿ. ಯಾರಾದ್ರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಅದಕ್ಕೆ ಏನಂತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ನನಗಂತೂ ಅದಕ್ಕೆ ಏನಂತಾರೆ ಅನ್ನೋದೇ ಗೊತ್ತಿಲ್ಲ. ಅಂಥ ವಿಡಿಯೋಸ್ ಮಾಡಿ, ವ್ಯೂಸ್ ಮಾಡಿ, ವ್ಯೂಸಿಂದ ನೀನು ಅರ್ನಿಂಗ್ ಮಾಡಿದರೆ ಅದರಂಥ ಕೆಟ್ಟ ಒಂದು ಅರ್ನಿಂಗ್ಸು ಯಾವುದೂ ಇಲ್ಲ, ಒಂದು ಕೆಟ್ಟ ಬೆಳವಣಿಗೆನೂ ಯಾವುದೂ ಇಲ್ಲ ಅಂತ ಹೇಳ್ತೀನಿ. ಮಾಡೋದಿದ್ರೆ ಒಳ್ಳೆ ಕಂಟೆಂಟ್ ಕೊಟ್ಟು ವಿಡಿಯೋಸ್ ಮಾಡಿ ವ್ಯೂಸ್ ತೊಗೊಂಡು ಬೆಳಿ. ನಿನ್ಗೆ ಯಾರೂ ಬೇಡ ಅನ್ನಲ್ಲ. ಮರ್ಯಾದೆಯಿಂದ ಸ್ವಲ್ಪ ಮಾತಾಡೋದನ್ನು ಕಲಿ ಅಂತ ಹೇಳ್ತಾ, ನಿನಗೂ ನಮ್ಮ ಉತ್ತರ ಕರ್ನಾಟಕ ಭಾಷೆನಲ್ಲೇ ಹೇಳಬೇಕು, ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಹಸಿಮೆಣ್ಸಿನ್ಕಾಯಿ ಇಟ್ಟಂಗಿರುತ್ತೆ. ಬೇಡ ಅಂತ ಸುಮ್ಮನೆ ಇದ್ದೀವಿ. ಯಾಕಂದರೆ ನಮ್ಗೆ ಹಂಗೂ ಮಾತಾಡೋಕ್ಕೆ ಬರುತ್ತೆ, ಸಾಫ್ಟಾಗೂ ಮಾತಾಡೋಕ್ಕೆ ಬರುತ್ತೆ, ಡೀಸೆಂಟಾಗೂ ಮಾತಾಡೋಕ್ಕೆ ಬರುತ್ತೆ. ಅದಕ್ಕೋಸ್ಕರ ಅದು ಏನು ನೀನು ವಲ್ಗರ್ಸ್ ವರ್ಡ್ ವಿಡಿಯೋ ಮಾಡಿದೀಯಲ್ವಾ, ಅದನ್ನು ಡಿಲೀಟ್ ಮಾಡೋವರೆಗೂ ನಾನಂತೂ ವಿಡಿಯೋ ಮಾಡೋದು ಸ್ಟಾಪ್ ಮಾಡಲ್ಲ.
ಯಾಕೆ ಅಂತ ಅಂದರೆ ನೀನು ಆ ಥರ ಬೈದಿದ್ದಕ್ಕೆ, ಉತ್ತರ ಕರ್ನಾಟಕದ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ಅದೆಲ್ಲ ವಿಡಿಯೋಸ್ನ ನೀನು ಡಿಲೀಟ್ ಮಾಡು. ಅಲ್ಲಿವರೆಗೂ ನಾನು ವಿಡಿಯೋ ಮಾಡೋದನ್ನು ಬಿಡೋದಿಲ್ಲ. ಅಲ್ಲಿವರೆಗೂ ನಿನ್ಗೆ ಒಂದೊಂದೇ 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 ನೀನು ಮಾತಾಡಿರೋದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟು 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 ವಿಡಿಯೋಸ್ನ ಮಾಡ್ತಾನೆ ಇರ್ತೀನಿ ಅಂತ ಹೇಳ್ತೀನಿ. ಯಾಕಂದರೆ ನೀನು ತಪ್ಪು ಮಾಡಿದೀಯ, ಅದಕ್ಕೆ ಆ ವಿಡಿಯೋಸ್ನ ನೀನು ಡಿಲೀಟ್ ಮಾಡು. ಡಿಲೀಟ್ ಮಾಡೋವರೆಗೂ ನಾವು ಹಿಂಗೆ ವಿಡಿಯೋಸ್ ಮಾಡ್ತಾ ಇರ್ತೀವಿ. ಯಾಕಂದರೆ ತುಂಬ ವರ್ಸ್ಟ್ ಆಗಿದೆ ಅದು, ಯಾವಾಗಲೂ ನಮಗೆ ಮನಸ್ಸಲ್ಲಿ ಚುಚ್ತಾ ಇದೆ, ಹಿಂಗಂದ್ಲಲ್ಲ ಇವಳು, ಹಿಂಗಂದ್ಲಲ್ಲ ಇವಳು ಅಂತ ಹೇಳಿ ನಮಗೇನೆ ಹಿಂಗಾಗ್ತಾ ಇರುವಾಗ ನೀನು ಯಾರಿಗೆ ಬೈದು ಈ ಥರ ಹೇಳಿದೀಯಲ್ವಾ, ಅವ್ರಿಗೆ ಎಷ್ಟು ನೋವಾಗಿರಬೇಡ. ಒಂದು ಸಲ ಥಿಂಕ್ ಮಾಡು. ನಿನ್ನ ಯಾವಾಗಲೂ ನೀನು ಹೇಳ್ತಾ ಇರ್ತೀಯ, ನಾನು ಬೆಳೆದಿದ್ದಕ್ಕೆ ಎಲ್ಲರೂ ಹೊಟ್ಟೆ ಉರಿ ಪಟ್ಕೊತಾ ಇದ್ದಾರೆ, ನಾನು ಬೆಳೆದಿದ್ದಕ್ಕೆ ನಾನು ಹೊಟ್ಟೆ ಉರಿ ಪಟ್ಕೊತಾ ಇದ್ದಾರೆ ಅಂತ. ಇಷ್ಟು ದಿನ ಏನು ನೀನು ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿದೀಯಾ, ಇಷ್ಟು ದಿನ ಏನು ನೀನು ನಡ್ಕೊಂಡು ಬಂದಿದೀಯಾ, ಅದೆಲ್ಲನೂ ನೀನು ಅಂದರೆ ಒಂಥರ ಕೊಲ್ಯಾಪ್ಸ್ ಮಾಡ್ಕೊತೀಯಾ ಅಂತ ನಾನು ಹೇಳ್ಬೋದು. ನೀನೇನು ಬೆಳೆದಿಲ್ಲ ಈ ಥರ ಮಾಡಿರೋದಕ್ಕೆ. ನೀನು ಹೆಂಗೆ ಬೆಳೀತಾ ಇದೆಯಾ ಅಂತ ಯಾವೊಂದು ಆ್ಯಂಗಲಲ್ಲಿ ನೀನು ಹೇಳ್ತಾ ಇದೀಯಾ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ನಮ್ಮ ಹುಬ್ಳಿ, ಧಾರವಾಡ ಕಡೆದವರು, ಈ ಥರ ಉತ್ತರ ಕರ್ನಾಟಕ ಕಡೆದವರಂತೂ ನೀನು ಯಾವತ್ತೂ ಇಷ್ಟಪಡಲ್ಲ, ನಿನ್ನ ಹತ್ರ ನೀನು ಬಿಸ್ನೆಸ್ಸು ಮಾಡಲ್ಲ ಅಂತ ನಾನು ಇದೊಂದು ಮಾತ್ರ ಹೇಳ್ಬೋದು. ಬೈ ಚಾನ್ಸ್ ಮಾಡಿದ್ರೂ ಏನಾದ್ರೂ ನಿನ್ನ ಒಂದು ವಿಡಿಯೋಸ್ ನೋಡಿ ಈ ಥರ ಬೈದಿದ್ರೆ ಅದು ಪ್ರಾಬ್ಲಮ್ ಆಗೋದು ನಿನಗೇನೆ. ಸೊ ಅದಕ್ಕೆ ನೀನು ಅದೇನು ವಿಡಿಯೋಸ್ ಮಾಡಿದ್ಯಾ, ಅದೇನು ಮಾಡಿದ್ಯಾ ಅದನ್ನೆಲ್ಲ ತೆಗ್ದಾಕ್ಬಿಡು. ನಿನಗೆ ಏನು ಅಂತಂದರೆ ಮತ್ತೆ ವಿಡಿಯೋಸ್ ಮಾಡು, ನಿಂಗೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಎಲ್ಲ ಇದ್ದಾರೆ, ನಿಂಗೆ ಮತ್ತೆ ವ್ಯೂಸ್ ಆಗತ್ತೆ, ನೀನು ಚೆನ್ನಾಗಿ ಬೆಳಿ, ಬೆಳೆಯೋದು ಚೆನ್ನಾಗಿ ಬೆಳಿ. ಈ ಥರ ಬೆಳವಣಿಗೆ ನಿನಗೆ ಬೇಡ ಅಂತ ನಾನು ಹೇಳ್ತೀನಿ. ಈ ಥರ ನೀನು ಬೆಳೆದ್ರೆ ಮತ್ತೊಬ್ರಿಗೆ ಬೈಕೊಂಡು ಇಷ್ಟು ಕೆಟ್ಟ ಕೆಟ್ಟ ಕೆಟ್ಟದಾಗಿ ಒಂದು ಹೆಣ್ಣು ಕುಲಕ್ಕೆ ನೀನು ಅವಮಾನ. ಅಂದರೆ ಈ ಹೆಂಗಸರೆಲ್ಲ ಹೆಂಗೆ ಮಾತಾಡ್ತಾರಪ್ಪ, ಎಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡ್ಬಿಡ್ತಾರೆ. ಸೊ ನೀನು ಅದು ಹೆಣ್ಣು ಕುಲಕ್ಕೆ ಅವಮಾನ ಆಗಬಾರ್ದು ಅಂತ ಅಂದರೆ ಆ ಥರ ಈ ಥರ ವೀಡಿಯೋಸ್ನ ನೀನು ಪ್ಲೀಸ್ ಸ್ಟಾಪ್ ಮಾಡು. ಯಾವಾಗಲೂ ನಾನು ಬೆಳೀತಾ ಇದ್ದೀನಿ, ನಾನು ಬೆಳೀತಾ ಇದ್ದೀನಿ, ನಾನು ಬೆಳೀತಾ ಇದ್ದೀನಿ, ನನ್ನ ನೋಡ್ಕೊಂಡು ಹೊಟ್ಟೆ ಉರ್ಕೊತಾ ಇದ್ದಾರೆ, ನನ್ನ ನೋಡಿಕೊಂಡು ಅಸೂಯೆ ಪಟ್ಕೊತಾ ಇದ್ದಾರೆ ಅನ್ನೋದನ್ನು ಮಾತ್ರ ಬಿಡಮ್ಮ ತಾಯಿ. ನೀನೇನು ಬೆಳೆದಿದ್ಯೋ, ನೀನೇನು ಬಿಟ್ಟಿದ್ಯೋ, ಎಲ್ಲ ಎಷ್ಟು ಬೆಳೆದ್ರೂ ಒಂದು ದಿನ ಕೆಳಗಡೆ ಬರಲೇಬೇಕು, ತಲೆ ಬಾಗಿ ನಡಿಲೇಬೇಕು ಜೀವನದಲ್ಲಿ ಅಂತ ನಿನಗೆ ಹೇಳ್ತಾ, ದಯವಿಟ್ಟು ಇದನ್ನು ಬೆಳವಣಿಗೆ ಅನ್ನಲ್ಲ ಅಂತ ನಾನು ಹೇಳ್ತಾ ಇವತ್ತಿನ ವಿಡಿಯೋಸ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ.
Viewers and my friends, ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇದನ್ನು ಬೆಳೆಯೋದು ಅಂತಾರ ಏನಂತಾರೆ ಅಂತ ಹೇಳಿ. ಈ ಥರ ವ್ಯೂಸ್ ತೊಗೊಂಡು ಇದರಿಂದ ಬಂದ ಅರ್ನಿಂಗ್ಸಿಂದ ಇವಳು ಬೆಳೆದಿದ್ದೀನಿ ಅಂತ ಅಂದರೆ ಇದನ್ನು ಯಾವ ಅರ್ಥದಲ್ಲಿ ಹೇಳ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ ಅಂತ ನೆಕ್ಸ್ಟ್ ಒಂದು ಕಂಟೆಂಟಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.